ಲೇ ರಾಜ, ಊಟಕ್ಕೆ ಅಂತ ಊಟದ ಮುಂದೆ ಕೂತಾಗ, ಎಣ್ಣೆ ಹೊಡೆಯೋಕ್ಕೆ ಅಂತ ಎಣ್ಣೆ ಮುಂದೆ ಕೂತಾಗ, ಇವೆರಡನ್ನೂ ಜಾಸ್ತಿ ಹೊತ್ತು ಕಾಯಿಸ್ಬಾರ್ದು ಕಣೋ. ನಾನು ಹೇಳಿದ್ದು ನೀರು ಹಾಕ್ಬಿಟ್ಟು ಆರಿಸೋ ಬೆಂಕಿ ಬಗ್ಗೆ ಅಲ್ಲ ಕಣೋ, ಅತ್ತೆ ಸೊಸೆ ಅನ್ನೋ ಕಾಡ್ಗಿಚ್ಚಿಂದ ಹತ್ಕೊಂಡಿರೋ ಬೆಂಕಿ ಬಗ್ಗೆ ಕಣೋ. ಕೂತ್ಕೊಳ್ಳಲೇ.
ಎಲ್ಲ ಇವನ ಅವಳ ಪರವಾಗಿ ಮಾತಾಡ್ತೀಯಲ್ಲೋ? 9 ತಿಂಗಳು ಎತ್ತು ಒತ್ತು ಸಾಕ್ತಾಳೆ ನಾನ್ ಕಣೋ. ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟವಳನ್ನ ಮರಿಬೇಡ. ದೇವ್ರು ನಿಂಗೆ ಒಳ್ಳೇದ್ ಮಾಡಲ್ಲ.
ಆಹಾ ಹಾ, ಅಮ್ಮ ತಾಯಿ ಸುಮ್ಮಿರವ ಸಾಕು. ಏನು ತುತ್ತೋ ಏನು ಮುತ್ತೋ, ಈ ಮನೇಲಿ ಟಿವಿ ನೋಡೋಕ್ಕೂ ನೆಮ್ಮದಿ ಇರಲ್ಲ.
ಏಯ್, ಏನೇ ನನ್ ಮಗನ್ಗೆ ಹೊಡಿತೀನಿ ಅಂತೀಯ? ಅದು ನಾನಿರುವಾಗ್ಲೇ. ಎಷ್ಟೇ ಧೈರ್ಯ ನಿನಗೆ, ಕೈನ ಮುರಿದು ಹಾಕ್ಬಿಟ್ಟಂಗೆಯೋ.
ಲೇ ರಾಜ, ಲೇ ರಾಜ, ಥು ನಿನ್ನ. ಇದಪ್ಪ ನನ್ನ ಕತೆ. ಮನೇಲಿ ಟಿವಿ ನೋಡ್ತಾ ಕೂತಿದ್ರೆ ನಮ್ಮಮ್ಮ ಬಂದು ಹೇಳ್ತಾರೆ, ಲೇ ನಾಗ, ಲೇ ನಾಗ, ಸರ್ಕಾರದಿಂದ ಕೊಡೋ 2000 ರೂಪಾಯಿ ನನಗೆ ಕೊಡಬೇಕು, ನಾನು ಈ ಮನೆ ಯಜಮಾನಿ ಅಂತ. ಸರಿ ಕಣಮ್ಮ ಅಂತ ರೂಮ್ಗೆ ಹೋಗಿ ಮನಿಕೊಂಡ್ರೆ ನನ್ನ ಹೆಂಡ್ತಿ ಬಂದು ಹೇಳ್ತಾಳೆ, ರೀ ಸರ್ಕಾರದಲ್ಲಿ ಕೊಡೋ 2000 ರೂಪಾಯಿ ನನಗೆ ಬರಬೇಕು, ಯಾಕೆಂದರೆ ಈ ಮನೆ ನಿಭಾಯಿಸ್ತೀನಿ ಅಂತ. ಈ ಕಡೆ ಹೆಂಡ್ತಿ ಪರವಾಗಿ ಮಾತಾಡಿದ್ರೆ ಅಮ್ಮ ಹೊಡಿತಾಳೆ, ಆ ಕಡೆ ಅಮ್ಮ ಪರವಾಗಿ ಮಾತಾಡಿದ್ರೆ ಹೆಂಡ್ತಿ ಹೊಡಿತಾಳೆ. ಇವರಿಬ್ಬರು ಮಧ್ಯೆ ಸಿಗಾಯ್ಕೊಂಡು ನನ್ನ ಗತಿ ಯಾಕೆ ಹೇಳ್ತೀಯ? ಅದೇ ಬೇಜಾರಲ್ಲಿ ನಿಮ್ಮೆಲ್ಲರೂ ಎಣ್ಣೆ ಹೊಡೆಯೋಣ ಅಂತ ಕಸ್ಕೊಂಡಿದ್ದೀನಿ.
ಹೋಲ್ ಬಿಡು ಗುರು, ಸರ್ಕಾರದವರು ಒಳ್ಳೇದಾಗ್ಲಿ ಅಂತ ಹಂಗೆ ಮಾಡಿದ್ರು, ಅದು ಹಿಂಗಾಗೋಯ್ತು. ಎಲ್ಲರ ಮನೇಲೂ ಇದು ಇದ್ದಿದ್ದು ಅಲ್ವಾ, ಸರಿ ಹೋಗುತ್ತೆ ಬಿಡು. ಎಲ್ಲರ ಅಂಡರ್ವೇರು ಹಳೇದಾಯ್ತಾ ಆಯ್ತಾ ತೂತಾಗ್ಲೇಬೇಕಲ್ವಾ?
ಹಣಬೇಡ ತೂತಾದರೆ ಪರವಾಗಿಲ್ಲ, ನನ್ನ ಪಂಚನೆ ಅರ್ಧಿ ಎರಡು ಭಾಗ ಆಗದೆ ಯಾರಿಗೆ ಹೇಳೋಣ? ವಾ, ಪಂಚೆ ಅಂದ ತಕ್ಷಣ ಪಂಚನೆ ಬರ್ತದ ನೋಡಪ್ಪ.
ಲೋ ರವಿ, ಬಾ ಬಾ, ಏನಾಯ್ತಪ್ಪ ನಿಂತಿ ಕತೆ? ಊರಿಗೆ ಹೋದವ ಬಂದ್ಲಾ? ಎಲ್ಲಿ ಹೋಗ್ತಾಳೆ? ಬಂದೇ ಬರ್ತಾಳೆ ಬಿಡು.
ಏನಾರವೇ ಊರಲ್ಲಿ ಇದೆಯೇನ? ನಾನೆಲ್ಲಿ ಹೆಂಡ್ತಿ ಕರ್ಕೊಂಡು ಟ್ರಿಪ್ ಹೊಡಿತಾನೆ ಅನ್ಕೊಂಡಲ್ಲ.
ಅಣ್ಣ, ನಾನು ನೋಡಿ ನೀನು ಆಡ್ಕೋತಿದ್ಯಾ ಅಣ್ಣ.
ನಂಗೆ ಆಗ್ತಾ ಇಲ್ಲ ಅಣ್ಣ, ನನ್ನ ಕೈಲಿ ಆಗ್ತಾ ಇಲ್ಲ ಅಣ್ಣ, ಈ ಟೆನ್ಷನಲ್ಲೇ ಸತ್ತೋಗ್ತೀನಣ್ಣ.
ಏನು ರವಿ, ನಿಂಗೇನಾಗಿದೆ ಅಂತ ಕಷ್ಟ? ಸಿಕ್ತಾರೆ ಅಂತ ತಲೆ ತಿನ್ಕೊಂಡು ಚೆನ್ನಾಗೇ ಇದ್ದಿಲ್ಲ.
ಅಣ್ಣ, ಮೇಲ್ ನೋಡಕ್ಕೆ ಹಿಂಗಿದ್ದೀನಣ್ಣ, ಒಳಗಡೆ ಹೆಂಗಾಗ್ತಿದ್ದೆ ಅಂತ ನನಗೆ ಗೊತ್ತಣ್ಣ.
ಯಾಕೆ ರವಿ, ಏನಾಯ್ತು? ಇವ್ರ ಮನೇಲಿ ಹೊಡೆದಂಗೆ ಅತ್ತೆ ಸೊಸೆ ಸೇರ್ಕೊಂಡು ನಿಮ್ಮ ಮನೇಲಿ ಹೊಡಿತಿದಾರೇನೋ?
ಓಡಿದ್ರೆ ಒಡ್ಸ್ಕೊಂಡ್ ಬಡ್ಸ್ಕೊಂಡು ಹೆಂಗೋ ಸುಮ್ಮನಿರ್ಬೋದಾಯಿತ್ತು, ಆದರೆ ನಮ್ಮ ಮನೇಲಿ ನಾನು ಕೇರ್ ಮಾಡೋರೇ ಇಲ್ವೇ?
ಯಾಕೋ ರವಿ, ಎಲ್ಲಾದ್ರೆ ಎಲ್ಲ?
ಅಣ್ಣ ಏನು ಅಂತ ಹೇಳಣ್ಣ, ಈ ಸರ್ಕಾರದವ್ರ ಬಸ್ನ ಫ್ರೀ ಬಿಟ್ಟಿದ್ದೆ ಬಿಟ್ಟಿದ್ದಣ್ಣ. ಧರ್ಮಸ್ಥಳಕ್ಕೆ ಅಂತ ಹೋದೋಳ್ ನನ್ನ ಹೆಂಡ್ತಿ 3 ತಿಂಗಳಾದ್ರೂ ಇನ್ನೂ ಬಂದೇ ಇಲ್ಲ ಅಣ್ಣ. ಯಾರಿಗೆ ಹೇಳಣ್ಣ ಇದನ್ನ? ಮನೆಯಲ್ಲಿ ಅಡುಗೆ ಮಾಡೋರಿಲ್ಲ ಅಣ್ಣ, ಊಟ ಮಾಡೋದ್ರ ಅಂತ ಕೇಳೋರಿಲ್ಲ ಅಣ್ಣ, ಟೀ ಕೊಡೋರಿಲ್ಲ ಅಣ್ಣ. ಅದೇ ಬೇಜಾರಲ್ಲಿ ಎಣ್ಣೆ ಹೊಡೆಯೋಣ ಅಂತ ಹೋದ್ರೆ ಅಣ್ಣ, ಎಣ್ಣೆ ರೇಟೆಲ್ಲ ಜಾಸ್ತಿ ಆಗ್ಬಿಟ್ಟೈತಣ್ಣ. ಆ ದೇವರು ಎಲ್ಲ ಕಷ್ಟನೂ ನಮ್ಮಂಥ ಗಂಡಸರಿಗೆ ಯಾಕೆ ಕೊಡ್ತಾನೋ. ಇದನ್ನೆಲ್ಲ ತಡ್ಕೊಂಡು ನಾವು ಹೆಂಗಣ್ಣ ಬದುಕಿರೋದು? ನನ್ನ ಕೈಲಿ ಆಯ್ತಾ ಇಲ್ಲ ಅಣ್ಣ, ನಾನು ಸತ್ತೋಗ್ತೀನಣ್ಣ.
ಗುರು, ಈ ವಯ್ಯ ಮೊನ್ನೆ ಹುಚ್ಚು ಥರ ಆಡಿ ಸಾಯ್ತೀನಂತ ಬಸ್ ಕೆಳಗಡೆನೆ ಮಲ್ಕೊಂಡ್ಬಿಟ್ಟಿದ್ದ. ಅಲ್ಲಿ ಇರೋ ಜನ ಎಲ್ಲ ಸೇರಿ ಒಡ್ದು ಈಚೆ ಆಗ್ಬಿಟ್ರು.
ಹೌದಾ, ಹಂಗೆಲ್ಲ ಮಾಡಿದ್ ನೀನು? ಅಲ್ಲ ಕಣ ರವಿ, ನಾವೆಲ್ಲ ಹೆಂಡ್ತಿ ಮನೇಲಿಲ್ಲ ಅಂದರೆ ಖುಷಿಲಿ ಎಣ್ಣೆ ಹೊಡಿಬೋದು ಅಂತ ಯೋಚನೆ ಮಾಡ್ತೀವಿ. ಅಂಥದ್ರಲ್ಲಿ ನೀನು ನೋಡಿದ್ರೆ ಹೆಂಡ್ತಿ ಹೆಂಡ್ತಿ ಅಂತ ಪ್ರಾಣ ಬಿಡ್ತೀಯಲ್ಲ. ಅಷ್ಟೊಂದು ಇಷ್ಟ ನಾನು ಹೆಂಡ್ತಿ ಅಂದರೆ?
ಆ ಥರ ಎಲ್ಲ ಏನಿಲ್ಲ ಅಣ್ಣ. ಹೆಂಡ್ತಿ ಬದುಕಿದ್ದಳೋ ಸತ್ತಿದ್ದಳೋ ಅಂತ ಒಂದು ಗೊತ್ತಾಗ್ತಿಲ್ಲ. ಫೋನ್ ಮಾಡಿದ್ರೆ ಫೋನ್ ತೆಗಿತಾ ಇಲ್ಲ, ಅವಳಿಗೆ ಏನಾಗಿದೆ ಅಂತನೂ ಗೊತ್ತಾಗ್ತಾ ಇಲ್ಲ. ಅವಳು ಬದುಕಿದ್ದಾಳೆ ಅಂತ ಗೊತ್ತಾದರೆ ಹೋಟ್ಲಲ್ಲಿ ಊಟ ಮಾಡಿಕೊಂಡು ಆರಾಮಾಗಿರ್ಬೋದಾಯಿತು. ಅಕಸ್ಮಾತ್ ಅವಳೇನಾರ ಸತ್ತೋಗ್ಬಿಟ್ಟಿದ್ರೆ ಮುಂದಿನ ಕಾರ್ಯ ಮಾಡಿ ಇನ್ನೊಂದು ಮದುವೆಗೆ ರೆಡಿ ಆಗಬೇಕಲ್ಲ, ಯಾವ ಥರ ರೆಡಿ ಆಗಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅದು ನೆನೆಸ್ಕೊಂಡ್ರೆ ಭಯ ಆಗ್ತೈತೆ, ಯಾಕಂದರೆ ಈಗೆಲ್ಲ ಸರಿ ಇರೋ ಹುಡುಗರಿಗೆ ಹೆಣ್ಣು ಸಿಗ್ತಾ ಇಲ್ಲ. ನನಗೆ ಇವಳು ಸಿಕ್ಕಿರೋದೇ ಹೆಚ್ಚು. ಈಗ ನನಗೆ ಎಲ್ಲಿಂದ ಹೆಣ್ಣು ಸಿಗುತ್ತಣ್ಣ? ಇದನ್ನೆಲ್ಲ ಯೋಚನೆ ಮಾಡಿ ಮಾಡಿ ಟೆನ್ಷನ್ಗೆ ಹಿಂಗೆಲ್ಲ ಮಾಡ್ತಿದ್ದೀನಣ್ಣ.
ಅಯ್ಯೋ ನನ್ನ ಮಗನೇ, ನಾವೆಲ್ಲ ನಿನ್ನ ಹೆಂಡತಿಗೋಸ್ಕರ ಹಿಂಗೆ ಮಾಡ್ತಿದ್ದೆ ಅಂತ ಅನ್ಕೊಂಡ್ರೆ ನೀನು ಬೇರೆ ಮದ್ವೆಗೆ ಸ್ಕೆಚ್ ಆಗ್ತಿದ್ಯಾ? ಹಾಕ್ರೋ ಹಂಗೆಲ್ಲ.